ಆಮೇಲೆ ಇನ್ನೊಂದು, ಒಬ್ಬ ಕಲಾವಿದ ಅಂದ್ರೆ ಯಾರೇ ಆಗಿರಲಿ ಡಿಸ್ಟರ್ಬ್ ಆದ್ರೆ ವರ್ಕ್ ಮಾಡೋದು ತುಂಬಾ ಕಷ್ಟ.
ಕರೆಕ್ಟ್.
ಈಗ ನಿಮ್ಗೇನೋ ಫ್ಯಾಮಿಲಿ ಡಿಸ್ಟರ್ಬ್ ಆಯ್ತಾ, ಇಲ್ಲಿ ಕುತ್ಕೊಂಡು ಇಂಟರ್ವ್ಯೂ ಮಾಡಿದ್ರೆ ಅದೊಂದು ಸಬ್ಕಾನ್ಷಿಯಸ್ ಅಲ್ಲಿ ಓಡ್ತಾ ಇರುತ್ತೆ. ಅಂಥದ್ರಲ್ಲಿ ರಾಂಬೋ ಟು ಟೈಮಲ್ಲಿ ಚಿಕ್ಕಣ್ಣವರು ಅವ್ರ ಫಾದರ್ನ ಕಳ್ಕೊಂಡಿದ್ರು. ನಾನು ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಅವ್ರ ಫಾದರ್ನ ಕಳ್ಕೊಂಡಿದ್ರು. ಅವರು ಅವ್ರ ಕಳ್ಕೊಂಡು ದಿನ ನೈಟ್ ಎಷ್ಟು ಸಫರ್ ಮಾಡ್ತಿದ್ರು ನೋಡ್ತಿದ್ದೆ ನನ್ನ ರೂಮಲ್ಲಿ. ದಿನ ನೈಟು ಸಫರ್ ಮಾಡೋರು, ಬೆಳಗ್ಗೆ ಎದ್ದು ಬಂದ್ಬಿಟ್ಟು ಹಾಗೆ ಚೆನ್ನಾಗಿ ಆಕ್ಟ್ ಮಾಡೋರು. ಅದು ನನಗೆ ಇನ್ನೂ ಎಮೋಷನಲಿ ಅವ್ರಿಗೆ ಕನೆಕ್ಟ್ ಆಗೋಕ್ಕೆ ಅದು ಅಂದ್ರೆ ಅದು ತುಂಬಾ ಕಾರಣ ಆಯ್ತು ನನಗೆ.
ಓಕೆ.
ಇವರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಮತ್ತೆ ಅಷ್ಟು ಎಮೋಷನಲ್ ಆಗ್ತಾರೆ. ಆಮೇಲೆ ಇವ್ರ ಫ್ಲಾಶ್ ಬ್ಯಾಕ್ ಅದಕ್ಕೆ ಮುಂಚೆ ಕೇಳಿದೆ, ಫಾದರ್ ಕಳ್ಕೊಳ್ಳೋ ಮುಂಚೆ ಇವ್ರ ಫಾದರ್ದು ಇವ್ರ ರಿಲೇಶನ್ಶಿಪ್ ಕೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವ್ರು ಅಷ್ಟು ಕ್ಲೋಸ್ ಇರ್ಲಿಲ್ಲ. ಸೊ ಹೆಂಗಾಗುತ್ತೆ ಒಬ್ಬ ವ್ಯಕ್ತಿನ ಕಳ್ಕೊಂಡ ಹೆಂಗ್ ಫೀಲ್ ಆಗುತ್ತೆ, ಇವ್ರದ್ದು ಎಲ್ಲಾ ತರದ ಅವತಾರಗಳು, ಎಮೋಷನ್ಗಳು, ತರಲೆ, ಖುಷಿ, ದುಃಖ ಎಲ್ಲ ನೋಡ್ಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿ ನನ್ಗೆ ಅವ್ರ ಬಗ್ಗೆ
ಆ ಟೈಮಲ್ಲಿ ಅದೊಂದು ಏನು ಅಂದರೆ, ಈಗ ಎಲ್ಲರೂ ಹೇಳ್ತೀವಲ್ಲ ಕೆಲವ್ರಿಗೆ, ಏ ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಹೋದ ಮೇಲೆ ಗೊತ್ತಾಗತ್ತೆ ಅಂತ. ಈಗ ಅದನ್ನು ಕೇಳಿದ್ದೆ ಅಷ್ಟೇ, ಬಟ್ ಅನುಭವ ಆದಾಗಿದೆಯಲ್ಲ, ಅಯ್ಯಯ್ಯೋ ಅದರಂಥ ನರಕ ಇನ್ನೊಂದಿಲ್ಲ. ಆಮೇಲೆ ನಾವು ತುಂಬ ಯಾರ ಜೊತೆ ಆಟ, ಈಗ ತಂದೆ ತಾಯಿ ಜೊತೆಗೇನು ಅಟ್ಯಾಚ್ಮೆಂಟು ಡೈಲಿ ಸಿಗಬೇಕು ಆ ಥರದ ರಿಲೇಷನ್ ಅಲ್ಲ ಅಲ್ವಲ್ಲ ಅದು. ನಾನು ಅಂದ್ಕೊಂಡಿದ್ದಿದ್ದು ಹಂಗೇನೆ. ನಮ್ಮ ತಂದೆ ಕಳ್ಕೊಳ್ಳೋಕ್ಕಿಂತ ಮುಂಚೆ ಏನಾದ್ರು ಕೋಪದಲ್ಲಿ ನಾವು ಬೈದಿದ್ದಿದೆ, ಅವ್ನು ಯಾವನವನು ಹಂಗೆ ಹಿಂಗೆ ಅಂತ. ಬಟ್ ಮಿಸ್ ಆದಮೇಲೆ ಇದೆಯಲ್ಲ, ಅಯ್ಯೋಯ್ಯೋ ಅದು ಒಂದು ದೊಡ್ಡ ನರಕ ಬಿಡ್ರಿ. ಅದು ಹೇಳೋಕ್ಕೂ ಆಗಲ್ಲ. ಈಗ ಸುಮ್ಮನೆ ಹೇಳ್ತಿದ್ರೆ ಮತ್ತೆ ನನಗೆ ಎಮೋಷ್ನಲ್ ಆಗ್ಬಿಡ್ತೀನಿ, ಬೇಡ್ರಿ.
ನಾವು ಬೇಗ ಎಮೋಷನಲ್.
ಹಾಂ ಹಾಂ ನಾನೀಗ ಇನ್ನೊಂದು ನಿಮಿಷ ಮಾತಾಡೋರು ಅಳು ಬಂದ್ಬಿಡ್ತು ನನಗೆ, ಸಾಕು.
ಫೀಲಿಂಗ್ಸ್ ಬಂದು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಸೊ ನಿಮ್ಮ ಲೈಫಲ್ಲಿ ವೆರಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ದಾರೆ ಅನ್ನೋದಾದ್ರೆ ಯಾರು?
ಏ ನಮ್ಮ ತಂದೆ ತಾಯಿಗಿಂತ ಇನ್ನು ಯಾರು ಇರ್ತಾರೆ? ಹಂಡ್ರೆಡ್ ಪರ್ಸೆಂಟ್ ಈ ಎಲ್ಲರ ಲೈಫಲ್ಲೂ, ನಾನು ಒಬ್ಬಂದಲ್ಲ.
ಸಿನಿಮಾ ಅಂತ ಬಂದ್ರೆ
ಯಾಕೆಂದರೆ ಸಿನಿಮಾ ಅಂತ ಬಂದರೆ ತುಂಬ ಜನ ಪ್ರತಿಯೊಂದು ಹೆಜ್ಜೆಜ್ಜೆಗೂ ಒಬ್ಬೊಬ್ಬರು ಬರ್ತಾರೆ. ಈಗ ಫಸ್ಟು ನನಗೆ ಸ್ಕ್ರೀನು ಕರ್ಕೊಂಬಂದಿದ್ದು ಬಾಲಣ್ಣ ಅಂತೇಳಿ ಮೈಸೂರವರು, ಒಂದು ಟೆಲಿಫಿಲಮ್ಮು ಫಸ್ಟು ಅವ್ರು ತೋರಿಸಿದ್ರು. ಅದಾದಮೇಲೆ ಸೆಕೆಂಡು ಶ್ರೀಹರಿ ಅಂತ ಒಬ್ಬರು ಬರ್ತಾರೆ, ಅವರು ಸ್ಟೇಜಲ್ಲಿ ಗುರುಗಳು, ಕಾಮಿಡಿ ಶೋ ಅದು ಇದು ಎಲ್ಲ ಬಂದು. ಆಮೇಲೆ ಇನ್ನೊಬ್ಬರು ಈ ಕಾಮಿಡಿ ಕಿಲಾಡಿಗಳು ಅಲ್ಲಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿದ್ದು ನಾಗರಾಜ್ ಕೋಟೆ. ಆಮೇಲೆ ಒಂದು ಜೀವನ ಕಟ್ಕೊಳ್ಳೋಕ್ಕೆ, ಯಾಕೆ ನಾನು ಕಂಪ್ಲೀಟಾಗಿ ಕೆಲಸ ಬಿಟ್ಬಿಟ್ಟು ಇಲ್ಲೇ ಊಟ ಮಾಡ್ಬೋದು ಗುರು ಅನ್ನೋದಕ್ಕೆ ಮೇಜರಾಗಿ ಉದಯ ಟಿ ವಿ ಅಲ್ಲಿ ಕಳಿಸಿದವರು ಒಬ್ಬರು ನಂದಕುಮಾರ್ ಅಂತ, ಇವಾಗ ಇಲ್ಲ ಅವರು, ಸೊ ಅವರು ಇದ್ದಾರೆ. ಮತ್ತು ಸಿನಿಮಾ ಅಂತ ಬಂದರೆ ಯಶ್ ಅವರು ಕಿರಾತಕ ಮೂವಿ ಆಫರ್ ಕೊಟ್ಟರು. ಅದಾದಮೇಲೆ ರಾಜಾವಲಿ ಸಿಕ್ತು. ಅಲ್ಲಿಂದ ಮುಂದಕ್ಕೆ ಜನ ಆಶೀರ್ವಾದ ಮಾಡಿದ್ರು, ಏನೋ ನಾನು ಮಾಡೋದು ಇಷ್ಟ ಆಯಿತೋ ಏನೋ, ಜ ಜನಕ್ಕೆ ಖುಷಿ ಆಗೋದ್ರಿಂದ ಅಲ್ಲಿಂದ ಇವತ್ತು ಇಲ್ಲಿ ಕರ್ಕೊಂಬಂದು ಉಪಾಧ್ಯಕ್ಷ ಈ ಉಪ್ ಇಲ್ಲಿ ತನಕ ನಿಲ್ಸೋಕ್ಕೆ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಜನನೇ. ಏನಕ್ಕೆ ಅಂದರೆ ನಾವೇನೇ ಮಾಡ್ಬೋದು, ನಾವೇನು ಚೆನ್ನಾಗಿ ಮಾಡಿದ್ರು ಫೈನಲಿ ಅವ್ರಿಗೆ ಇಷ್ಟ ಆದರೆ ಮಾತ್ರ ನಾವು ನೆಕ್ಸ್ಟ್ ಸ್ಟೆಪ್ ಇಡೋಕ್ಕೆ ಸಾಧ್ಯ.
ಇಷ್ಟ ಆಗಲಿಲ್ಲ ಅಂದರೆ ಮುಗ್ದೇ ಹೋಯ್ತು. ಇಲ್ಲ ನಾನು ಸಖತ್ತಾಗಿ ಮಾಡ್ತೀನಿ ಗುರು ಅಂದ್ರೆ ಅವ್ ಜನಕ್ಕೆ ಇಷ್ಟ ಆಗಲಿಲ್ಲ ಅಂದರೆ ವೇಸ್ಟ್ ಅಲ್ಲ. ಸೊ ಹಂಗಾಗಿ ಫೈನಲಿ ಎಲ್ಲದಕ್ಕೂ ಜನಗಳೇ ಅವ್ರಿಗೆ ಹೋಗ್ಬೇಕು ಕ್ರೆಡಿಟ್, ಅವರೇ ಬೆಳೆಸಿರೋದು, ಅವರೇ ನೋಡಿರೋದು. ಇವತ್ತೊಂದು ಉಪಾಧ್ಯಕ್ಷ ಆಗಬೇಕಾದ್ರೂ ಅವರೇ ಮೇನ್ ರೀಸನ್ನು. ಈಗ ಈಗ ನೆಕ್ಸ್ಟೂ ಅಷ್ಟೇ, ಇದನ್ನು ನಾವು ನಾವು ಆಶೀರ್ವಾದ ಮಾಡಿದ್ರೆ ನಾನು ನೆಕ್ಸ್ಟ್ ಸ್ಟೆಪ್ ಇಡೋಕ್ಕಾಗೋದು. ನಾವು ಎಲ್ಲ ಎಫರ್ಟ್ ಹಾಕಿದ್ದೀವಿ, ಏನೇ ಮಾಡಿದ್ದೀವಿ, ಬಟ್ ಫೈನಲ್ ಅವ್ರ ಹತ್ರನೇ ತಗೊಂಡು ಹೋಗಿರ್ತೀವಲ್ಲ. ಸೊ ಹಂಗಾಗಿ
ನಿಮ್ಮನ್ನ ಹೀರೋ ಆಗಿ ಈಗ ಒಪ್ಕೊಂಡ್ರೆ ಮುಂದಿನ ಸಿನಿಮಾ ಹೀರೋ ಆಗಿ ಮಾಡೋದಕ್ಕೆ ನಿಮಗೆ ಅಷ್ಟೇ ಕಾನ್ಫಿಡೆನ್ಸ್ ಇರುತ್ತೆ ಡೆಫಿನೆಟ್ ಆಗಿ.
ಅಲ್ಲ, ಯಾವುದೇ ಆದ್ರೂ ಅಷ್ಟೇ, ನಿಮಗೆ ನೀವು ಒಂದು ಮಾಡೋ ಕೆಲಸದಲ್ಲಿ ಅದು ಸಕ್ಸಸ್ ಸಿಕ್ಕಿದ್ರೆ ನೀವು ನೆಕ್ಸ್ಟಿಗೆ ಹೋಗೋಕ್ಕಾಗೋದು. ಇಲ್ಲಾಂದರೆ ಯಾರು ಬ ಯಾರು ದುಡ್ಡು ಹಾಕಕ್ಕೆ ಬರ್ತಾರೆ? ಯಾರೂ ಬರಲ್ಲ. ಏ ಅದರಲ್ಲೇ ಬಂದಿಲ್ಲ ಹೋಗಲ್ಲ, ನನಗೆ ನಾಯಿ ಕಚ್ಚಾಯ್ತು ಅಂತಾರೆ ನೆಕ್ಸ್ಟ್ ಬರೋರು.
ಸೀನು ಲೈಕ್ ಫಸ್ಟ್ ಮೂವಿಯಲ್ಲೇ ಒಂದು ಸಾಂಗ್ಸ್ ಮೂಲಕ ಭಾಳ ಜನಕ್ಕೆ ಈ ಸಿನಿಮಾ ರೀಚ್ ಆಗಿಬಿಟ್ಟಿದೆ. ಒಂದು ಹಿಟ್ ಸಾಂಗ್ ಸಿಗೋದು ಫಸ್ಟ್ ಮೂವಿಯಲ್ಲೇ it's luck ಅಂತ ಅನ್ಸುತ್ತೆ. ಎಷ್ಟು ಖುಷಿ ಇದೆ ನಿಮಗೆ?
ನಾನು ಆಗಲೇ ಹೇಳ್ದಾಗ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. I feel very fortunate and lucky. ಅಂದರೆ ದೇವರು ಏನು, ನಾನು ಯಾವಾಗಲೂ ನಂಬೋದಿದೆ, ಏನು just go with flow, ಏನಾಗುತ್ತೆ ಅದಾಗುತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಸೊ ದೇವ್ರನ್ನ ನಂಬಿದ್ದೀನಿ ನಾನು. ಹೌದು, ಫಸ್ಟ್ ಸಿನಿಮಾಗೆ ಈ ಒಂದು ಸಾಂಗ್ ಅಂದರೆ ಯಾರಿಗೂ ಸಿಗಲ್ಲ, ತುಂಬ ಕಮ್ಮಿ ಜನಕ್ಕೆ. ನೀವು ಹಂಗೆ ಯೋಚನೆ ಮಾಡಿದ್ರೆ ತುಂಬ ಕಮ್ಮಿ ಜನಕ್ಕೆ ಸಿಕ್ಕಿರೋದು. ನನಗೆ ಮೂರು ಸಾಂಗು, ಅವ್ರ ಇಂಟ್ರಡಕ್ಷನ್ ಸಾಂಗಿಂದ ಹಿಡಿದು ನಮ್ಮ ಸೆಟ್ ಸಾಂಗ್ವರೆಗೂ ಮೂರು ಸಾಂಗ್ ಕೂಡ ಒಳ್ಳೆ ರೀಚ್. ಅದರಲ್ಲಿ ನಮ್ಮ ಮೆಲೋಡಿ ಸಾಂಗ್ ತುಂಬ ಒಳ್ಳೆ ರೀಚ್ ಹೋಗಿದೆ. ನಾವು ಸುಮ್ಮನೆ ಹಿಂಗೆ ಮಾಡುವಾಗ ಸ್ಕ್ರೋಲ್ ಆದಾಗ ಅಯ್ಯೋ ನಾವು ಮಾಡಿದ್ದೀನಿ ಅನ್ನೋ, ಆಮೇಲೆ ಇವ್ರದ್ದು ಏನಾದರೂ ನಾನು ಟಿ ವಿಯಲ್ಲಿ ನೋಡುವಾಗ, ಇವಾಗ ಅವ್ರದ್ದು ಏನಾದರೂ ಕಾಮಿಡಿ ಸೀನ್ಸ್ ಏನಾದರೂ ಬರುವಾಗ ನಾನು ಅವ್ರ ಜೊತೆ ಲೈಕ್ ಇವಾಗ ನಾನು ಅವ್ರ ಕಾನ್ವರ್ಸೇಷನಲ್ಲಿ ಇದ್ದೀನಿ, ಅವ್ರ ಹತ್ರ ಮಾತಾಡ್ತಿದ್ದೀನಿ. ಇವಾಗ ನಾವು ಅವರನ್ನ ಸ್ಕ್ರೀನ್ ಮೇಲೆ ನೋಡಿದವ್ರು ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡುವಾಗ ಆ ಡಿಫ್ರೆನ್ಸ್ ಇದೆಯಲ್ಲ, ಅದೊಂಥರ ನಮ್ಗೆ ಪ್ರೌಡ್ ಫೀಲ್ ಆಗುತ್ತೆ. ಅಂದರೆ ಒಳ್ಳೆ ಟೆಕ್ನಿಷಿಯನ್ಸ್ ಇಂದ ಇಟ್ಕೊಂಡು, ಡೈರೆಕ್ಟರ್ ಇರ್ಬೋದು, ಕ್ಯಾಮ್ರಾಮನ್ ಇರ್ಬೋದು, ಆಮೇಲೆ ಆರ್ಟಿಸ್ಟಿಂದ ಇಟ್ಕೊಂಡು ನನಗೆ ಈ ಪ್ರಾಜೆಕ್ಟ್ ಸಿಕ್ಕಿರೋದು I am very thankful to God. ಅಷ್ಟೇ ಸಪೋರ್ಟ್ ಮಾಡಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ಹೇಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಇದರಲ್ಲೂ ನಾನು ಅಷ್ಟೇ ಎಫರ್ಟ್ಸ್ ಹಾಕಿದ್ದೀನಿ, ಅಷ್ಟೇ ಕಷ್ಟಪಟ್ಟಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಇಷ್ಟಪಡಿ.
ಫಸ್ಟ್ ಮೂವಿ ಆಪರ್ಚುನಿಟಿ ಸಿಕ್ತು, ಈ ರೋಲಲ್ಲಿ ನೀವು ಒಂದು ಹತ್ತು ಕೆ ಜಿ ಜಾಸ್ತಿ ಮಾಡ್ಬೇಕಮ್ಮ ಅಂತ ಹೇಳ್ಬಿಟ್ಟಿದ್ರೆ ಡೈರೆಕ್ಟ್ರು, ಏನು ಮಾಡ್ತೀರಾ? ಒಪ್ಕೋತಿದ್ರ ಇಲ್ವಾ?
ಮಾಡ್ತಾಯಿದ್ದೆ, ಆಮೇಲೆ ಮತ್ತೆ ಇಳಿಸ್ತಾ ಇದ್ದೆ. ಬಟ್ ಫಿಟ್ ಆಗಿರ್ಬೇಕು ನನಗೆ.
ಒಪ್ಕೊಳ್ತಾ ಇದ್ದೆ.
ಹೌದು, ಟೆನ್ ಕೆ ಜಿಸ್ ಮಾಡ್ಬೋದು. ಇಟ್ಸ್ ಅದೇನು it's not right, it's not tough ಅಂತ ನಾನು ಹೇಳಲ್ಲ, ಕಷ್ಟ ಇದ್ದೇ ಇರುತ್ತೆ. ಬಟ್ ಮಾಡೋದು, ಆಮೇಲೆ ಪುನಃ ನಾನು ನನ್ನ ಫಿಗರ್ಗೆ ಬರ್ತೀನಿ.
ನಾನು ಇಪ್ಪತ್ತೈದು ಕೆ ಜಿ ಹಾಕ್ತೆ ಬೇಕು ಅಂದಿದ್ರು.
ಹೌದು,
ಹೌದಾ?
ಹ್ಞೂ
ಆ್ಯಕ್ಚುಲಿ ನಾನು ನಿಜ ನಿಮ್ಮನ್ನು ಕೇಳಬೇಕು ಅಂದ್ಕೊಂಡೆ, ವೆಯ್ಟ್ ಗೇನು, ವೆಯ್ಟ್ ಲಾಸು, ಫಿಟ್ನೆಸ್ಸು ಈ ಥರ ಎಲ್ಲ ವರ್ಕೌಟ್ ಮಾಡಿದ್ದು ಉಂಟಾ ಅಂತ ಕೇಳ್ಬೇಕಂತ
ಅವರು ಸಿಕ್ಸ್ ಪ್ಯಾಕ್ ಎಲ್ಲ ನೋಡ್ಬೋದು ಈ ಸತಿ.
ಇಪ್ಪತ್ತೈದು ಕೆ ಜಿ ಜಾಸ್ತಿ ಆಗ್ಬೇಕು ಅಂದ್ರೆ ಈ ಕಡೆ ಒಂದು ಮರಳು ಮೂಟೆ, ಈ ಕಡೆ ಒಂದು ಮರಳು ಮೂಟೆ ಹೋದೆ ನೋಡಿ ಸರ್ ಅಂದೆ.
ಹಾಕೊಂಡು ತೂಕ ಚೆಕ್ ಮಾಡಿಸಿದ್ರಾ?
ಹಾಂ ಓಕೆ ಡನ್ ಅಂದ್ರು.
ಇಲ್ಲ, ಹಿಂದಿನ ಸಿನಿಮಾ ನೋಡಿರೋದಕ್ಕೂ ಈ ಸಿನಿಮಾದಲ್ಲಿ ಫಿಟ್ ಅಂಡ್ ಫೈನ್ ಆಗಿ ನೋಡ್ತೀರಾ ಚಿಕ್ಕಣ್ಣ ಅವ್ರನ್ನ.
ಹೌದು.
I really wanted to ask, ಯಾಕಂದ್ರೆ ಒಂದು ಸಾಂಗ್ ಆ ಇಂಟ್ರೊಡಕ್ಷನ್ ಅಂತ ಬಂದಾಗ ನೀವು ಪ್ರತಿಯೊಬ್ರು ಅಣ್ಣವರಿಂದನೂ ಒಂದು ಡೈಲಾಗ್ ಸಮೇತ ಬರ್ತಾ ಇದೆ, ಆ ಪಿಕ್ಚರ್ಸ್ಗಳು ಬರ್ತಾ ಇದೆ, ವಿಷ್ಣುವರ್ಧನ್ ಅವ್ರು ಬರೋದಿರ್ಲಿ, ಪ್ರತಿಯೊಬ್ರು ಹೆಂಗೆ ನೀವು ಅವರೆಲ್ಲರನ್ನೂ ಅದೊಂದು ತಗೊಂಡಿರೋ ಯಾಕೆ ಡೈಲಾಗ್ ಸಮೇತ ತಗೊಂಡಿದ್ದೀರಾ ಯಾಕೆ ಅಂತ?
ಇದು ಇದಕ್ಕೆ ಇದು ಓಕೆ, ಡ್ಯಾನ್ಸ್ ಕೇಳಿದ್ರಲ್ಲ.
ಅಲ್ಲ, ಒಂದು ಕಮರ್ಷಿಯಲ್ ಹಿಟ್ ಸಾಂಗ್ ಈ ತರದ ಒಂದು ಸಿನಿಮಾಗೆ ಹಿಂದೆ ಅಧ್ಯಕ್ಷ ಆಗಿರ್ಬೋದು, ಮತ್ತೊಂದು ಸಿನಿಮಾಗಳು ಈ ತರ ಬರೋದೇ ಸಿನಿಮಾಗೆಲ್ಲ ಒಂದು ಇಂಟ್ರೊಡಕ್ಷನ್ ಸಾಂಗ್ ಅಂದ್ರೆ ಕಮರ್ಷಿಯಲ್ ರಾಜಾವಲಿ ಆಗಿರ್ಬೋದೆಲ್ಲ, ಅದೊಂದು ಎಕ್ಸ್ಪೆಕ್ಟೇಷನ್ ಬೇರೆ ಇರುತ್ತೆ ಆಡಿಯನ್ಸ್ಗೆ, ಒಂದು ಡ್ಯಾನ್ಸಿಂಗ್ ನಂಬರ್, ಒಂದು ಕ್ರೌಡ್ ಈ ತರ ಎಲ್ಲ.
ಹ್ಮ್
ಸೊ ಇದ್ರಲ್ಲಿ ಏನು ಬೇರೆ ತರ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಆ ರೀತಿಯಾದಂತ ಒಂದು ಡೈಲಾಗ್ಸ್.
ಆಮೇಲೆ
ಆಮೇಲೆ ಈಗ ನೀವೇನ್ ನೋಡ್ತಿದ್ದೀರೋ ಸಿನಿಮಾಗೂ ಮೊದ್ಲಿದ್ದಿದ್ದ ಡೈಲಾಗ್ಸ್ಗಳು ಬೇರೆ ಬೇರೆನೇ ಇದ್ವು ಇನ್ನು.
ಸ್ವಲ್ಪ ಈ ನಮಗೆ ಆಡಿಯೋ ರೈಟ್ಸ್ ಪ್ರಾಬ್ಲಮ್ಗಳೆಲ್ಲ ಆಗಿ ಮೊದಲು ಬೇರೆ ಬೇರೆ ಪವರ್ಫುಲ್ ಡೈಲಾಗ್ಗಳು, ಆಮೇಲೆ ಎಲ್ಲ ಹೀರೋಗಳದ್ದು ಇತ್ತು.
ಹ್ಮ್ ಹ್ಮ್
ಕೆಲವು ನಮ್ಮದು ಅದು ಬೇರೆ ಬೇರೆ ಇದೆ ಫಾರ್ಮಾಲಿಟೀಸು, ಅದು ಸಿಗದೆ ಇರೋದ್ರಿಂದ ಅದು ಹಾಕಿದ್ವಿ. ಆಮೇಲೆ ಇನ್ನೂ ಒಂದೇನು ಅಂದರೆ, ನಾನು ಯಾರ್ಯಾರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ಅವ್ರನ್ನೆಲ್ಲ ನಾವು ಬಂದು ಗೆಸ್ಟ್ ಅಪಿಯರೆನ್ಸ್ ಅಂತೂ ಮಾಡ್ಸೋಕ್ಕಾಗಲ್ಲ, ಪ್ಲೀಸ್ ಬನ್ನಿ ನಮ್ಮ ಸಾಂಗಲ್ಲಿ ಆ್ಯಕ್ಟ್ ಮಾಡ್ರಿ ಅಂತ ಈ ಥರ ಮಾಡೋಣ, ಸೊ ಜೊತೆಲಿ ಇದ್ದಂಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲರೂ ಫ್ಯಾನ್ಸ್ಗೂ ಈಗ ನಾವು ಮೊನ್ನೆ ಒಂದು ಕಾಲೇಜಲ್ಲೇ ಪ್ಲೇ ಮಾಡಿದ್ರು ನಮ್ದು ಇಂಟ್ರೊಡಕ್ಷನ್ ಸಾಂಗ್ನ. ಸ್ಟಾರ್ಟಿಂಗ್ ವಿಷಲ್ ಹೊಡೆಯೋಕೆ ಶುರು ಆದವರು ಮುಗಿಯೋ ತನಕ ನಿಲ್ಲಿಸ್ತಿಲ್ಲ, ಯಾಕೆಂದ್ರೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಇರ್ತಾರೆ.
ಹ್ಮ್ ಎಕ್ಸಾಕ್ಟ್ಲಿ
ಸೊ ಎಲ್ರು ಫ್ಯಾನ್ಸ್ಗೂ ಖುಷಿ ಕೊಡಬೇಕು, ಆ ಆಮೇಲೆ
ರೀಚ್ ಆಗುತ್ತೆ. ಹೌದು,
ಹೌದು,
ಥಿಯೇಟ್ರಲ್ಲೂ ಎಲ್ಲಾ ಫ್ಯಾನ್ಸು ಮಜಾ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇದಿಟ್ಕೊಂಡು ಮಾಡಿದ್ವಿ.
ಇಂಟ್ರೊಡಕ್ಷನ್ಸ್
ಕೆಲವು ಹೀರೋ ಕೆಲವು ಫ್ಯಾನ್ಸ್ ಇದ್ದಾಗ ಅವ್ರನ್ನ ಮಾತ್ರ ಖುಷಿ ಪಡಿಸ್ಬೋದು, ಬಟ್ ಇಲ್ಲಿ ನಿಮ್ಮ ಪ್ಲಾನ್ ವರ್ಕೌಟ್ ಆಗಿದೆ ಅಂತ ಅನ್ಸುತ್ತೆ.
ಹಾ
ಆಯ್ತು, ಇವಾಗ ಹೇಳಿ ನಿಮ್ ತಯಾರಿ ಈಗ ಹೇಳಿ.
ಹ್ಮ್
ಸಾಂಗ್ ನಿಮ್ ಮುಂದ್ ಕಣ್ಮುಂದೆನೆ ಹಾಡು ನೋಡಿದ್ದಾಯ್ತು
ಇದು ಆ್ಯಕ್ಚುಲಿ ನಾನು ಒಂದು ಮೂರುವರೆ ತಿಂಗಳು ಬ್ಯಾಂಕಾಕ್ ಹೋಗಿ ಅಲ್ಲಿ ಡ್ಯಾನ್ಸ್ ಎಲ್ಲ ಕಲ್ತ್ಕೊಂಡು ಅಲ್ಲಿ ಸ್ಪೆಷಲ್
ಬ್ಯಾಂಕ್ ಹಾಕ ಡ್ಯಾನ್ಸ್ ಕಲಿಲ್ಲ ಚಿಕ್ಕಣ್ಣ.
ಮರಳ ಮೇಲೆ ಮೂಮೆಂಟು ಈ ಫ್ಲೋರಲ್ಲಿ ಈಸಿ ಆಗುತ್ತೆ ಅಂದ್ಬಿಟ್ಟು ಆ ಇದಿದೆಯಲ್ಲ ಮೂನ್ ವಾಕ್ ಎಲ್ಲ ಫಸ್ಟ್ ಮರಳಲ್ಲಿ ಹೇಳ್ಕೊಡ್ತಾರೆ ಒಂದು ಸ್ಪೆಷಲ್.
ಅದು ದುಬೈ, ಅದು ದುಬೈ.
ಇಲ್ಲ ಇಲ್ಲ ಬ್ಯಾಂಕಾಕ್.
ಹೌದಾ? ಓ, ಬೀಚ್ ಸ್ಯಾಂಡ್ ಅಲ್ಲ.
ಹಾ, ಅಲ್ಲಿ ಇಲ್ಲಿ ಅವಾಗ ಸ್ಟೇಜ್ ಮೇಲೆ ಬಂದ್ರೆ ಈಸಿ ಆಗುತ್ತೆ, ಹಿಂಗ್ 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 ಹೋಗುತ್ತೆ, ಅಲ್ಲಿ ಹಿಂಗ್ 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 ಅಂತ.
ಓಕೆ ಓಕೆ. ನೋಡಿ ಕೈ ಹೆಂಗಾಗುತ್ತೆ.
ನೋಡಿ.
ಈಗ ನಾನು ಅಂತೀನಿ ಜೋಕ್ ಆಫ್ ಅದೇನೋ Jokes part.
Jokes apart.
ಇಲ್ಲ, ಇದು ಡ್ಯಾನ್ಸು ನಂಗೆ ಬ ಬರಲ್ಲ ಅಷ್ಟೊಂದಾಗಿ, ಬಟ್ ಈಗ ಒಂದಷ್ಟು ಜನ ಇಷ್ಟಪಟ್ಟಿದ್ದಾರೆ ಈ ಸಾ ಡ್ಯಾನ್ಸ್ ಬಗ್ಗೆ, ತುಂಬ ಒಳ್ಳೆ ಕಾಂಪ್ಲಿಮೆಂಟ್ ಸಿಕ್ಕಿದೆ. ಅದಕ್ಕೆಲ್ಲ ಕ್ರೆಡಿಟು ಇವ್ರಿಗೆ ಹೋಗ್ಬೇಕು, ಕೋರಿಯೋಗ್ರಾಫರ್ ದರ್ಶಿನಿ ಅಂತ ನಮ್ಮ ಕನ್ನಡದ ಹುಡುಗಿನೇ. ಆಮೇಲೆ ಫಸ್ಟ್ ಟೈಮು ನಮ್ಮ ಸಿನಿಮಾಯಿಂದನೇ ಕೋರಿಯೋಗ್ರಾಫರ್ ಆಗಿ ಇಂಟ್ರೊಡ್ಯೂಸ್ ಆದರು. ಈಗ ಆಲ್ರೆಡಿ ಶರಣ್ ಸರ್ದು ಚೂಮಂತರ್ ಅಂತ ಮಾಡಿದ್ರು. ಈಗ ಆಲ್ರೆಡಿ ಬ್ಯುಸಿಯಸ್ ಬ್ಯುಸಿ ಆಗೋಗಿದ್ದಾರೆ, ನಾಲ್ಕೈದು ಮಾಡ್ತಾ ಇದ್ದಾರೆ.
ಹ್ಮ್
ಹೌದು,
ಅದಕ್ಕೆಲ್ಲ ಕಾರಣ ನಮ್ಮ ಉಪಾಧ್ಯಕ್ಷರ ಸಿನಿಮಾನೇ. ನಮ್ಮ ಯಾಕೆಂದರೆ ಇವನ ಕೈಲೇ ಹಿಂಗೆ ಮಾಡ್ಸವಳಲ್ಲ ಗುರು, ಇನ್ನು ಬೇರೆಯವ್ರಿಗೆ ಹೆಂಗೆ ಮಾಡ್ಸಲ್ಲ
ಖಂಡಿತ.
<laughs>
ಅಂತ. ಅದಕ್ಕೊಂದು ಹದಿನೈದು ದಿನ ರಿಹರ್ಸಲ್ಲೆಲ್ಲ ಮಾಡಿ ಮಾಡಿದ್ವಿ.
ಹ್ಮ್
ಅದಕ್ಕೊಂದು ಒಳ್ಳೆ ಪ್ರತಿಫಲ ಪ್ರತಿಕ್ರಿಯೆ ಸಿಕ್ಕಿದೆ ಜನರಿಂದ, ಖುಷಿ ಆಗ್ತಿದೆ.
ಸಿನಿಮಾ ಅಂದ ತಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ ಮಲೈಕಾ?
ಉಪಾಧ್ಯಕ್ಷ
ಸಿನಿಮಾ ಅಂದ ತಕ್ಷಣ ಕಲರ್ಫುಲ್, ಕಲರ್ ಅಂದ್ರೆ ಇವಾಗಿನ ಸಿನಿಮಾಗಳು ಸ್ವಲ್ಪ ಅಷ್ಟು ಬ್ರೈಟ್ ಆಗಿಲ್ಲ, ನಮ್ಮ ಸಿನಿಮಾ ಸಖತ್ ಬ್ರೈಟ್ ಆಗಿ ಬರುತ್ತೆ.
ಹ್ಮ್
ನಾವು ನಾವು ಬೇರೆ ಸಿನಿಮಾದವ್ರು ಮಾತಾಡಬಾರ್ದು, ನಮ್ಮ ಸಿನಿಮಾ ಅಷ್ಟೇ.
ಸೊ ಹೌದು, ವೈಬ್ರೆಂಟ್ ಕಲರ್ಸ್, ಬ್ರೈಟ್ ಅಂದ್ರೆ ಬ್ರೈಟ್ನೆಸ್ ಅಂದ್ರೆ ಸಿನಿಮಾ ಅಂತ ಅನ್ಸುತ್ತೆ ನನಗೆ.
ಓಕೆ ಅನಿಲ್ ಸರ್, ನೀನು ನಿಮಗೆ ಸಿನಿಮಾ ಅಂದ ತಕ್ಷಣ ನಿಮ್ಮ ಏನು ಥಾಟ್ ಬರುತ್ತೆ?
ಸಿನಿಮಾ ಅಂದ ತಕ್ಷಣ ಏನು ಥಾಟ್ ಬರುತ್ತೆ? ಸಿನಿಮಾನೇ ಬರುತ್ತೆ.
ಹ್ಮ್ ಕೆಲವೊಬ್ಬರಿಗೆ ಕೆಲವೊಬ್ಬರು ಸಿನಿಮಾ ನೆನಪಾಗುತ್ತೆ. ಚಿಕ್ಕ ವಯಸ್ಸಲ್ಲಿ ತಾವು ನೋಡಿದ ಸಿನಿಮಾ ನೆನಪಾಗ್ಬೋದು, ಇಲ್ಲ ಆಕ್ಟರ್ ನೆನಪಾಗ್ಬೋದು.
ಅಂದ್ರೆ ಅಲ್ಲ, ನನಗೆ ಸಿನಿಮಾ ಅಂದ್ರೆ
ಕೆಲವೊಬ್ಬರಿಗೆ ಕೆಲವರು ಆಕ್ಟರ್ ನೆನಪಾಗ್ತಾರೆ ಸಿನಿಮಾ ಅಂದ ತಕ್ಷಣನೇ.
ಸಿನಿಮಾ ಅಂದ್ರೆ ನನಗೆ ಒಂಥರ ಸಿನಿಮಾ ಅಂದ ತಕ್ಷಣ ಪ್ಯಾಷನ್.
ಹ್ಮ್
ಅಂದರೆ ಸಿನಿಮಾ ಅಂದ್ರೆ ಅದು ನನ್ನ ಪ್ರಪಂಚ, ನಮ್ಮ ಪ್ರಪಂಚ, ನಾವು ಅದ್ರೊಳಗಿದ್ದೀವಿ, ಅದ್ರೊಳಗೆ ಇರ್ತೀವಿ, ಅದ್ರೊಳಗೆ ಬದುಕ್ತೀವಿ, ಅದ್ರೊಳಗೆ ಸಾಯ್ತೀವಿ, ಇವೆಲ್ಲದೂ ಬರುತ್ತೆ ನನಗೆ.
ಓಕೆ,
ಸಿನಿಮಾ ಅಂದರೆ ಅಷ್ಟು ಹುಚ್ಚು ನನಗೆ.
ಇನ್ನು ಚಿಕ್ಕಣ್ಣ ಅವ್ರಿಗೆ?
ಸಿನಿಮಾ ಅಂದರೆ ಜೀವನ ನನಗೆ.
ಹ್ಮ್ ಯಾ ವೆರಿ ಶಾರ್ಟ್. ಓಕೆ, ಇನ್ನು ನಿಮ್ಗೇನಾದರೂ ಈಗ ತುಂಬ ಕಾಲು ಎಳ್ದಿದ್ದೀರಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದಿರಿ, ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಿ, ಒಳ್ಳೆ ಆ್ಯಕ್ಟಿಂಗ್ ಅವ್ರು ಹೇಳ್ತಾರೆ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಈಗ ನೀವು ಡೈರೆಕ್ಟರ್ಗಾಗಲಿ ಮಲೈಕಾಗಲಿ ನೀವು ಒಂದು ಮೂರು ಪ್ರಶ್ನೆ ಸಿನಿಮಾಗೆ ಸಂಬಂಧಪಟ್ಟಂಗೆ ಕ್ವಿಕ್ಕಾಗಿ ಕೇಳ್ತೀನಿ ಅನ್ನೋದಾದ್ರೆ ಈವರೆಗೂ ಕೇಳ್ದಿರೋದು ಡೈರೆಕ್ಟಾಗಿ ಕೇಳಿ.
ನಾನು ಕೇಳಬೇಕಾ?
ಹಾಂ ಕೇಳಿ.
ನಾನು ಕೇಳೋ ಕ್ವಶನ್ಗಳು, ನಾನು ಎಲ್ಲ ಕ್ವಶನ್ ಕೇಳಿ.
ಇಲ್ಲ, ಮೂರು ಪ್ರಶ್ನೆ ಶಾರ್ಟಾಗಿ ಕೇಳಿ, she will answer. Cinema ಬಗ್ಗೆ ಎನಿಥಿಂಗ್ ಹಾಂ ಕೊಡ್ತಾರೆ.
ಅವರು ಶಾರ್ಟ್ ಆಗಿ ಉತ್ತರ ಕೊಡ್ಬೇಕಾ?
ಪ್ರಶ್ನೆ ಮೇಲೆ ಡಿಪೆಂಡ್ ಆಗುತ್ತೆ.
ಏನು ಕೇಳಲಿ ಫಸ್ಟ್?
ಈಗ ನಮ್ಮ ಉಪಾಧ್ಯಕ್ಷ ಸಿನಿಮಾ,
ಜೋಕ್ಸ್ ಸಪಾಟ್ ಅಂತ ಹೇಳಿದ್ದಾರೆ, ಜ್ಞಾಪಕ ಇದೆಯಲ್ಲ?
ಹಾಂ ಉಪಾಧ್ಯಕ್ಷ ಸಿನಿಮಾ ಯಾವಾಗ ರಿಲೀಸ್?
ಜನವರಿ ಇಪ್ಪತ್ತಾರಕ್ಕೆ
ಹಾಂ
ಅವತ್ತು ಏನು ಸ್ಪೆಷಲ್ ಡೇ ಇದೆ ಹೇಳಿ?
ಅವತ್ತು
ರಿಪಬ್ಲಿಕ್ ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ.
ಇದು ಚಿಕ್ಕಣ್ಣ ಹೀರೋ ಆಗಿ ಮಾಡಿರೋದು ಎಷ್ಟನೇ ಪಿಕ್ಚರು?
ಚಿಕ್ಕಣ್ಣ ಹೀರೋ ಆಗಿ ಮಾಡಿರೋದು ಫಸ್ಟ್ ಪಿಕ್ಚರು.
Thank you.
ಇದನ್ನ ಯಾಕೆ ನೋಡ್ಬೇಕು ಈಗ?
ಉಪಾಧ್ಯಕ್ಷ ಯಾವಾಗ ರಿಲೀಸ್ ಆಗ್ತಿದೆ?
ರಿಪಬ್ಲಿಕ್ ಡೇ ಇದೆ, ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಿದೆ.
ಉಪಾಧ್ಯಕ್ಷ ಯಾವ್ಯಾವ ಕ್ಯಾಟಗರಿ ಜನಗಳಿಗೆ ಇಷ್ಟ ಆಗುತ್ತೆ?
ಆ ಫ್ಯಾಮಿಲಿ ಮಕ್ಕಳಿಗೆ ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ.
ಉಪಾಧ್ಯಕ್ಷದು ಮೇನ್ ಕಂಟೆಂಟ್ ಏನು?
Entertainment, entertainment, entertainment.
Thank you so much.
ನಂಗೆ ವಿಷಲ್ ಬರಲ್ಲ ಗೊತ್ತಾರೆ ನಾನು.
<laughs> ಏನಾದ್ರ
Very nice.
ಇರ್ರಿ ಬೆರಳು ನಾ ಹೊಡಿತೀನಿ.
ಹಾಂ ಎಸ್, ಈಗ ಮಲೈಕಾ ನಿಮ್ಗೆ ಅದೇ
ಹೆಂಗೆ ಚಿಕ್ಕಣ್ಣ ಬೆರಳೆ ಹಾಕೊಂಡು ಹೊಡಿತೀರಾ?
ಏ
ಆಪರ್ಚುನಿಟಿ ಆಯ್ತಾ?
ಎಲ್ಲೇ
ಸೊ
ಎಲ್ಲಿ ಅಂದ್ರೆ ಇಲ್ಲಿ ಸರ್
ಅಲ್ಲೇ ಗೊತ್ತು ನಮ್ಗೆ.
ಇವರಿಬ್ಬರಿಗೂ ನಿಮಗೂ ಸೇಮ್ ಮೂರ್ ಮೂರು ಕ್ವೆಶನ್ಸ್ನ ಕೇಳೋದಾದ್ರೆ ಸಿನಿಮಾ ಬಗ್ಗೆ ಅವ್ರು ಕೇಳಿದ್ದನ್ನ ಬಿಟ್ಟು ಕೇಳ್ಬೇಕು.
ಹಂಗೆ ಹೇಳ್ಬಿಟ್ರ?
ಒಂದು ಒಂದು
ಇಲ್ಲ, ನಾನು ಅದನ್ನೇ ಕೇಳೋರಿತ್ತು.
ಅಲ್ಲ ಫಿಕ್ಸು.
ಒಟ್ನಲ್ಲಿ ಫೈನಲ್ ಏನು?
ಒಂದು ಒಂದು ಕೇಳುವುದು, ಮೂರ್ ಮೂರ್ ಪ್ರಶ್ನೆ ಎಲ್ಲ ನಿಜ ಗೊತ್ತಾಗ
ನಿಮ್ಮ ಸಿನಿಮಾ ಬಗ್ಗೆ ನಾನು ಕೇಳ್ತಾ ಇದ್ದೀನಿ, ಏನ್ ಬೇಕಾದ್ರೂ ಅಲ್ಲ, ನೀವು ಒಂದು ಡೈಲಾಗ್ ಕೇಳ್ಬೋದು ಅಥವಾ ಅವ್ರು ಮರ್ತೋಗಿರ್ಬೋದು ಡೈಲಾಗ್ನ ಅಂತದೇನಾದ್ರೂ ನೀವು ಕೇಳ್ಬೋದು.
ಯಾವ ಊರು ನಿಂದು? ಗೆಜ್ಜೆಪುರ ನಂದು.
ಆ ಇನ್ಸಿಡೆಂಟ್ಸ್ ನ ನೆನಪಿಸಿ ಅವ್ರನ್ನ ಕೇಳಿ, ಡೈಲಾಗ್ ಕೇಳಿ.
ನಾನ್ ಮರ್ತೋಗ್ಬಿಡ್ತೀನಲ್ಲ.
ನಿಮಗೆ ಇವಾಗ ಫಸ್ಟ್ ಟೈಮ್ ಹೀರೋ ಆಗಿ ಮಾಡೋದಕ್ಕೆ ಹೇಗೆ ಅನಿಸ್ತಾ ಇದೆ? ನೀವು ಆಯ್ತು, ನಿಮಗೆಲ್ಲ ಕಷ್ಟ ಅದೆಲ್ಲ ಅಂಡರ್ಸ್ಟುಡ್, ಬಟ್ ಖುಷಿ ಅನ್ನೋದು, ಅದು ಹ್ಯಾಪಿನೆಸ್ ಎಷ್ಟಿದೆ? ಬ
ಅಂತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗೆ ನಾವೇ ಹೀರೋ ಆಗಬೇಕು.
ಓಕೆ, ಇಪ್ಪತ್ತಾರು ಟ್ವೆಂಟಿ ಸಿಕ್ಸ್ತ್ ಆ ದಿನಕ್ಕೋಸ್ಕರ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ಎಲ್ಲರೂ ಗಣರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡ್ತಾರೆ. ನಾನೊಂದು ಕೇಳ್ಕೊಳ್ಳೋದು, ಜೊತೆಗೆ ನಮ್ಮ ಉಪಾಧ್ಯಕ್ಷನೂ ಸೆಲೆಬ್ರೇಟ್ ಮಾಡಿರಿ ಅವತ್ತು ಅಡಿಷ್ನಲ್ ಆಗಿ ಅಂತ.
ಏ ಸೂಪರ್.
ನಾನು ಪ್ರಶ್ನೆ ಕೇಳಿದಕ್ಕೆ ಆನ್ಸರ್ ಬಂದಿದ್ದು, ನೀವು ನೋಡಿ
ಹಾ, ಮುಂದೆ ಕೇಳಿ, ಇನ್ನೊಂದು ಪ್ರಶ್ನೆ ಇದೆ.
ಪಾಯಿಂಟ್
ಮರ್ತೋಗ್ಬಿಟ್ಟಿದೆ ನನ್ನ ಪ್ರಶ್ನೆ ಇದೆ ಅಂತ. ಆನ್ the whole ನೀವು ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸ್ತು?
ಫಸ್ಟ್ದು ಕನ್ನಡದಲ್ಲಿ ಹೇಳ್ರಿ.
ಕ್ಯಾಮ್ರಾಗೆ ಹೇಳಿ ಆನ್ಸರ್.
ಸಿನಿಮಾ ನೋಡಿದ್ಮೇಲೆ ನೀವು ನಿಮಗೆ ಏನ್ ಅನ್ಸ್ತು, ನಿಮ್ಮ ಅಭಿಪ್ರಾಯ?
ಅಂದರೆ ಸಿನಿಮಾ ನೋಡಿದಾಗ ನನಗೇನು ಅನ್ನಿಸ್ತು ಅಂದರೆ, ಈಗ ನಮ್ಮ ಉಪಾಧ್ಯಕ್ಷ ಕಂಟೆಂಟೇ ಹೀರೋ, ಅದರಲ್ಲಿ ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಯಾಕೆಂದರೆ ಒಂದು ಯಾವುದೋ ಒಂದು ಚಿಕ್ಕ ಕ್ಯಾರೆಕ್ಟ್ರ್ ಬಂದ್ರೂ ಅದು ಸುಮ್ಮ ಸುಮ್ಮನೆ ಬರಲ್ಲ. ಸೊ ಉಪಾಧ್ಯಕ್ಷದಲ್ಲಿ ಮಾಡಿರೋ ಅಷ್ಟು ಕ್ಯಾರೆಕ್ಟರ್ಗಳು ಹೀರೋ ಅಂತ ಅನ್ನಿಸ್ತು.
ಸೂಪರ್.
ಸಿನು, ನೀವು
ನನಗೆ ಕೇಳಲಿಲ್ಲ ಪ್ರಶ್ನೆ ಇವರು. ಬೇಡವಾ?
ಹಾಂ ಕೇಳಿ, ನೀವು ಅವ್ರು ಕೇಳಿ.
ಬರೀ ಒನ್ ಬೇಡ, ಬರೀ ಹೀರೋಗೆ ಕೇಳೋಣ ಸಾಕು, ನಮಗ್ ಬೇಡ.
ಇಲ್ಲ ಇಲ್ಲ ಇಲ್ಲ, ನೀವು ಕೇಳಿ, ಮೂರು ಪ್ರಶ್ನೆ ಕೇಳಿ.
ಕೇಳ್ಬಾರ್ದಾ? ಹಾಂ ಸರ್, ನೀವು ನೀವು ಇವಾಗ ಜನವರಿ ಇಪ್ಪತ್ತಾರಕ್ಕೆ ಯಾವ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಭಯ ಇದೆ?
ಎಕ್ಸೈಟ್ಮೆಂಟ್ ಭಯಂಕರ ಇದೆ ಒಂದು. ಭಯ ಏನಿಲ್ಲ, ಯಾಕಂದ್ರೆ ಪ್ರಾಡಕ್ಟ್ ಆಲ್ರೆಡಿ ನಾವು ನೋಡಿದ್ವಿ, ಎಲ್ಲರೂ ನೋಡಿದ್ದಾರೆ, ಎಲ್ಲರೂ ರಿಸಲ್ಟ್ ಕೊಟ್ಟಿದ್ದಾರೆ, ಎಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡಿದ್ದಾರೆ. ಸೇಮ್ ಪಬ್ಲಿಕ್ ಅದೇ ತರ ಎಂಜಾಯ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಓವರ್ ಕಾನ್ಫಿಡೆನ್ಸ್ ಅಲ್ಲ, ಎಲ್ಲರೂ ನೋಡ್ಬಿಟ್ಟು ತಿಳಿಸಿರೋದು.
ನಿಮಗೆ ಶೂಟಿಂಗ್ ಮಾಡುವಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನೀಟ್ ಜೆನ್ಯೂನ್ ಆಗಿ ಏನು ಅನಿಸ್ತು?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ನನಗೆ ಎಲ್ಲ ಸಿನಿಮಾ ಥರನೇ ಇತ್ತು, ಯಾಕಂದ್ರೆ ನಮ್ಗೆ ಇದು ನಂದು ಮೊದಲನೇ ಸಿನಿಮಾ ಅಲ್ಲ, ಸೊ ಹಂಗಾಗಿ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಸೇಮೇ ಇತ್ತು.
ಬಟ್ ಆಸ್ ಅ ಇವ್ರನ್ನ ಫಸ್ಟ್ ಟೈಮ್ ಹೀರೋ,
ಇವ್ರ ಇವ್ರು ಹೇಳ್ದಂಗೆ ಅವಾಗಲೇ ಪಾಪ ಇವ್ರಿಗೆ ಜಾಸ್ತಿ ಕಷ್ಟ ಆಗ್ತಿದೆ, ಆದ್ರೆ ನಮಗೂ ವಿಧಿ ಇರ್ಲಿಲ್ಲ. ಅದು ನಮ್ಗೆ ಯಾವಾಗ್ಲೂ ಅನಿಸ್ತಿತ್ತು, ಅಯ್ಯಯ್ಯೋ. ಆಮೇಲೆ ನಾನು ಚಿಕ್ಕಣ್ಣ ಈ ತರ ಸಿನಿಮಾನೇ ಮಾಡಿರ್ಲಿಲ್ಲ, ನಾವು ಪ್ಯಾಕಪ್ ಅಲ್ಲ ಜಾಲಿಯಾಗಿ ಇಟ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದವ್ರು ನಾವು. ಈ ಸಿನಿಮಾದಲ್ಲಿ ನನಗೂ ಕಷ್ಟ ಆಯ್ತು, ಅವ್ರಿಗೂ ಕಷ್ಟ ಆಯ್ತು. ಹಂಗೆ ಡೇ ನೈಟ್ ಶೂಟ್ಗಳು ಮಾಡಿದ್ವಿ.
ಈ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ನೀವು ಯಾವ ಸಿನಿಮಾ ಡೈರೆಕ್ಟ್ ಮಾಡ್ತೀರಾ?
ಅದು ಜನವರಿ ಟ್ವೆಂಟಿ ಸಿಕ್ಸ್ತ್ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ, upadhyaksha ರಿಲೀಸ್ ಆಗ್ತಿದೆ.
ಎಲ್ಲ ನಮ್ಗೆಲ್ಲ ಅದೇ ಒಂದೇ ಆನ್ಸರ್.
ಅವತ್ತೇ ಇನ್ನೊಂದು ಸಿನಿಮಾನು ಅನೌನ್ಸ್ ಮಾಡ್ತೀನಿ, ಅವತ್ತು ನೀವು ನೋಡಿ.
ವಾವ್, ಇದು ಇದು ಸುದ್ದಿ ಅಂದ್ರೆ.
ಗುಡ್, ನೋಡಿ ನೀವೆಷ್ಟು ಚೆನ್ನಾಗಿ ಬಾಯ್ ಬಿಡಿಸಿದ್ರಿ ಅಂತ. ಗುಡ್ ಸರ್, ನೀವೀಗ ಅವರಿಬ್ರಿಗೂ ಕ್ವಶನ್ಸ್ ಕೇಳೋದಾದ್ರೆ, ಇವ್ರು ಕೇಳಿಲ್ಲ ನಿಮಗೆ,
ಮತ್ತೆ ಅವು ಮೂರು ಮೂರು
ಮೂರು ಮೂರು ಮೂರು ಎಷ್ಟಾಯ್ತಲ್ಲಿ?
ಇವ್ರು ಕೇಳಿಲ್ಲ ನಿಮಗೆ.
ಹಾ, ಆರಾರು ಒಬ್ಬೊಬ್ರು ಆರಾರು ಒಬ್ಬೊಬ್ರು. ಅದೇ ಚಿಕ್ಕಣ್ಣ ಅವರೇ, ಈಗ ಜನವರಿ ಇಪ್ಪತ್ತಾರು ರಿಪಬ್ಲಿಕ್ ಡೇ ದಿನ ಸಿನಿಮಾ ರಿಲೀಸ್ ಆಗ್ತಿದೆ, ಜನಗಳಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಈಗ ಎಲ್ಲೋ ಇದ್ದವನು ಕನಸೇ ಕಾಣದೇ ಇರೋವನ್ನ ಕನಸು ಕಾಣೋ ಥರ ಮಾಡಿದ್ದೆ ಜನ. ಯಾಕೆಂದರೆ ಇಲ್ಲಿ ಅಲ್ಲಿಂದ ಉಪಾಧ್ಯಕ್ಷ ತನಕ ಕರ್ಕೊಂಬಂದರು. ಉಪಾಧ್ಯಕ್ಷನ ಕನಸು ಕಂಡೆ. ಈ ಕನಸನ್ನ ನನಸು ಮಾಡಿರಿ, ಒಂದು ದೊಡ್ಡ ಕನಸು ಇಟ್ಕೊಂಡು ಬಂದಿದ್ದೀನಿ, ಇದಕ್ಕೆ ನಿಮ್ಮ ಸಪೋರ್ಟು, ಆಶೀರ್ವಾದ, ಹರಕೆ ಇರಲಿ ಅಂತ ಕೇಳ್ಕೊತೀನಿ.
ಪ್ರೊಡ್ಯೂಸರ್ಗೆ ಎಷ್ಟು ದುಡ್ಡು ಸಿಗ್ಲಿ ಅಂತ ನೀವು ಬಯಸ್ತೀರಾ?
ಅವ್ರೇನು ಹಾಕಿದ್ದಾರೆ ಅದಕ್ಕಿಂತ ಡಬ್ಬಲ್ ಬಂದರೆ ಅವ್ರಿಗೆ ಎಷ್ಟು ಬರುತ್ತೆ ಅಷ್ಟು ಮೇಲೆ ನಾನು ಹೋಗ್ತಿರ್ತೀನಿ. ಸೊ ಹಂಗಾಗಿ ತುಂಬ ಜಾಸ್ತಿ ಬರಲಿ.
Okay, super. ಆಮೇಲೆ ಚಿಕ್ಕಣ್ಣವರು ನಾಯಕ ನಟರಾಗಿ ಮೊದಲನೇ ಸಲ ಕಾಲಿಡ್ತಿದ್ದೀರಾ. ಇದು ನಾಯಕ ನಟರಾಗಿ ಜನ ಒಪ್ಕೊಂಡು ನಿಮ್ಮನ್ನ ಪ್ರೀತಿಸಿ ಎತ್ಕೊಂಡು ಹೋದ್ಮೇಲೆ ಮತ್ತೆ ನೀವು ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತೀರಾ ಇಲ್ವಾ?
ಸಣ್ಣ ಪುಟ್ಟ ಪಾತ್ರ ಅಂತಲ್ಲ, ಕಾಮಿಡಿ ಕ್ಯಾರೆಕ್ಟ್ರು ಅದು ಮಾಡೇ ಮಾಡ್ತೀನಿ.
ಹ್ಮ್
ನನಗೆ ಕೆಲಸ ಇದೇ ಮಾಡಬೇಕು.
ಇಲ್ಲ ಮತ್ತೆ ನಾವು ಬಂದು ರಿಕ್ವೆಸ್ಟ್ ಮಾಡಿ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿ ಸರ್ ಪ್ಲೀಸ್ ನಮ್ಮ ಸಿನಿಮಾಲ್ಲಿ ಅಂತ ಕೇಳೋದು.
ಗೆಸ್ಟ್ ಅಪಿಯರೆನ್ಸ್ ಎಲ್ಲ ಮಾಡಲ್ಲ ನಾನು, ಕ್ಯಾರೆಕ್ಟ್ರೇ ಮಾಡ್ತೀನಿ. ಸೊ ಸೊ ಹಂಗೆ ಖಂಡಿತ ಕೆಲಸ ಅಷ್ಟೇ, ಅದೆಲ್ಲ ಇದು ಇದೆಲ್ಲ ಅದು ಯಾವ್ದು ಸಿಕ್ಕಿದ್ರು ಮಾಡ್ತೀನಿ.
ಎಕ್ಸ್ ನಿಮ್ಮ ಪ್ರಶ್ನೆ ಮಲೈಕಾ ಅವ್ರಿಗೆ.
ಓಕೆ, ಸೂಪರ್. ಮಲಾಯಿಕಾ ಅವ್ರಿಗೆ ಏನು ಕೇಳಲಿ?
ನೀವು ಯಾಕಿಷ್ಟು ಬೆಳಗಿದ್ದೀರಾ? ಅದು ಉಪಾಧ್ಯಕ್ಷ ಹೀರೋಯಿನ್ ಆಗ್ಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಬೆಳಗಿದ್ದೀನಿ. ಹ್ಞೂ ಹಂಗೆ ಹೇಳ್ರಿ, ಏನು ಕೇಳಿದ್ರು ಉಪಾಧ್ಯಕ್ಷ ಕನೆಕ್ಟ್ ಮಾಡ್ಕೊಬರೋಕು.
ಹ್ಮ್ ಹೌದು, ಉಪಾಧ್ಯಕ್ಷದಲ್ಲಿ ನೀವು ಶಾರುಖ್ ಶಾರುಖ್ ಅಂತಿದ್ದೀರಾ. ಓಕೆ, ನೀವು ಇಷ್ಟು ಬೆಳ್ಳಗಿದ್ದೀರಾ, ಶಾರುಖ್ ಅನ್ನ ಫೀಲ್ ಮಾಡಿದ್ರ ಓಕೆ. ಚಿಕ್ಕಣ್ಣವ್ರನ್ನ ನೋಡಿ ಹೆಂಗೆ ಶಾರುಖ್ ಖಾನ್ ತರ ಫೀಲ್ ಮಾಡಿದ್ರಿ? ಇಲ್ಲ ಸಿನಿಮಾದಲ್ಲಿ ಬಂದ ತಕ್ಷಣ ಕಾಂಬಿನೇಷನ್ ಏನಾದ್ರು ಈ ಕಲರ್ ಕಾಂಬಿನೇಷನ್ ಏನಾದ್ರು ಅನ್ನಿಸ್ತಾ ನಿಮ್ಗೆ?
ಏ ಇಲ್ಲ ಸರ್, ಶಾರುಖ್ ಖಾನ್ ಫೀಲ್ ಮಾಡ್ಬೇಕಂದ್ರೆ ಅದಕ್ಕೆ ತಾನೇ ನಮ್ಮನ್ನ ಆಕ್ಟರ್ಸ್ ಅಂತ ಹೇಳೋದು. ನಾನು ಫೀಲ್ ಮಾಡಲಿಲ್ಲ ಅಂದ್ರೆ ನಾನು ಆಕ್ಟರ್ ಅಂತ ಹೆಂಗ್ ಪ್ರೂವ್ ಮಾಡ್ಕೊಳಕ್ಕಾಗತ್ತೆ? ಅದೇ ಅದೇ ಮೇಜರ್ ಸ್ಕೋಪ್.
ಅಂದ್ರೆ ನೀವು ಶಾರುಖ್ ಖಾನ್ ನೋಡಿಲ್ಲ ಚಿಕ್ಕಣ್ಣವರಲ್ಲಿ.
ಖಂಡಿತ ನೋಡಿದೀನಿ, ಫೀಲ್ ಮಾಡ್ಕೊಂಡೇ ಮಾಡ್ಬೇಕು.
ಹಾ, ಅದನ್ನೇ.
ಚಪ್ಪಾಳೆ, thank you. Feel ಮಾ
ಈಗ ನಾಳೆ ಸಿನಿಮಾ ದೊಡ್ಡ ಹಿಟ್ಟು, ಸಿನಿಮಾ ದೊಡ್ಡ ಹಿಟ್ ಆಯ್ತು, ಸೂಪರ್ ಹಿಟ್ ಆಯ್ತು, ನಿಮ್ಗೆ ಪರಭಾಷೆಯಿಂದ ಎಲ್ಲ ಆಫರ್ಗಳು ಬರಕ್ ಶುರು ಆಗುತ್ತೆ.
ಹ್ಮ್ ಹ್ಮ್
ಆ ಕಡೆ ಹೋದ್ಮೇಲೆ ಕನ್ನಡ ಅದು ಇದು ಅನ್ಕೊಂಡು ಡೈಲಾಗ್ ಹೊಡ್ಕೊಂಡು ಅಲ್ಲೇ ಸೆಟಲ್ ಆಗ್ಬಿಡ್ತೀರಾ?
ಕನ್ನಡ ನಂಗೆ ಚೆನ್ನಾಗಿ
ಇಲ್ಲ ಫಸ್ಟ್ ಪ್ರಿಫರೆನ್ಸ್ ಇಲ್ಲೇ ಇರುತ್ತ?
ಫಸ್ಟ್ ಪ್ರಿಫರೆನ್ಸ್ ಯಾವಾಗ್ಲೂ ಇಲ್ಲೇ ಇರುತ್ತೆ.
ಇಲ್ಲ, ಆ ವಿಷಯದಲ್ಲಿ ಇಲ್ಲ. ನಾನೊಂದು ಸಾರಿ ಮಧ್ಯ ಬಂದೆ ಅಂತ ಆ ವಿಷಯದಲ್ಲಿ ನಮ್ಮ ಹೀರೋಯಿನ್ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ನನಗೆ ಸುಮಾರು ಜನ ನೋಡಿದ್ದೀನಿ, ಒಂದಷ್ಟು ಜನನ ಗೊತ್ತು ಕನ್ನಡ, ಕ್ಯಾಮ್ರಾ ಹಿಂದಿಂದ ಬಂದ್ಬಿಟ್ಟು ಹೋಯ್ತದೆ ಬರ್ತದೆ ಅಂತಿರ್ತವೆ. ಹಾಂ, ಇಲ್ಲಿ ಕೂತ್ಕೊಂಡು ಆ್ಯಕ್ಚುಲಿ ಏನೋ what I think that character ಅಂತ ಶೋ ಅಪ್ಗಳು ತಗೋತಾರೆ. ಬಟ್ ಆ ವಿಷಯದಲ್ಲಿ ನಮ್ಮ ಹೀರೋಯಿನು ಎಲ್ಲಿ ಕೂತ್ರು ನೀಟಾಗಿ ಅಚ್ಚ ಕನ್ನಡದಲ್ಲಿ ಮಾತಾಡ್ತಾರೆ, ಅದರಿಂದ ಖುಷಿ ಆಗುತ್ತಮ್ಮ. Thank you.
ನನಗೆ ಕನ್ನಡ ಸ್ಪಷ್ಟವಾಗಿ ಬರುತ್ತೆ. ಎಲ್ಲರೂ ನನ್ನ ನನ್ನ ಕಾಂಪ್ಲೆಕ್ಷನ್ ನೋಡ್ಬಿಟ್ಟು ನಾನು ನಾರ್ತಿಂದ ಬಂದಿದ್ದೀನಿ ಅಥವಾ ಮಂಗಳೂರು ಕಡೆಯವಳು ಅಂತ ತುಂಬಾ ಜನ ಕೇಳಿದುಂಟು. ಬಟ್ ನಂಗೆ ಕನ್ನಡ ಸ್ಪಷ್ಟವಾಗಿ ಬರುತ್ತೆ. ಫಸ್ಟ್ ಪ್ರಿಫರೆನ್ಸ್ ಯಾವಾಗಲೂ ಕನ್ನಡಕ್ಕೆ ಇದ್ದೇ ಇರುತ್ತೆ. ಈ ಸಿನಿಮಾ ನಾನು ಮಾಡಾದ್ಮೇಲೆ ಒಂದ್ ಎರಡು ತೆಲುಗು ಪ್ರಾಜೆಕ್ಟ್ ಕೂಡ ಬಂತು, ನಾನು ಮಾಡಲಿಲ್ಲ. ನನ್ಗೆ ಇದು ಸಿನಿಮಾ ರಿಲೀಸ್ ಆಗಬೇಕು ಅಂತ ಇವಾಗ ಟಿಲ್ ಟುಡೇ ನಾನು ವೇಟ್ ಮಾಡ್ತಾ ಇದ್ದೀನಿ.
ಇಲ್ಲ, ಕಲ್ಲ ಇದು ಕಲೆಗೆ ಬ್ಯಾರಿಕೇಟ್ ಇಲ್ಲ, ಎಲ್ಲಿ ಬೇಕಾದ್ರೂ ಹೋಗ್ಲಿ, ಎಲ್ಲಿ ಬೇಕಾದ್ರೂ ಹೋಗ್ಲಿ, ಖುಷಿ ಇರ್ಲಿ.
ಬಟ್ ನಾವ್ ಎಲ್ಲಿದ್ದೀವಿ ಅದಕ್ಕೆ ಬೇರೆ ಮಾಡಬಾರ್ದು ಅಂತಲ್ಲ, ನಾವ್ ಇಲ್ಲಿರೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು ಅನ್ನೋದು ತುಂಬಾ ಮುಖ್ಯ,
ಆದ್ರೆ ಇಲ್ಲಿ ಅಷ್ಟೇ ನಾವು ಕೇಳೋದಷ್ಟೇ, ಬ್ಯಾರಿಕೇಟ್ ಇಲ್ಲ ಇದಕ್ಕೆ. ಎಲ್ಲರೂ ಎಷ್ಟು ಎತ್ತರ ಬೇಕಾದ್ರೂ ಹೋಗ್ಲಿ, ಅದು ಕಲೆ. ನೀವೆಲ್ಲರೂ ಎಂಟರ್ಟೈನ್ ಮಾಡೋದೇ ನಿಮ್ ಕೆಲಸ ಮಾಡ್ತೀರಾ. ಏನಂದ್ರೆ ಮೂಲ ಅನ್ನೋದು ಹ್ಮ್ ಅದನ್ನ ಕೇಳಿದೆ.
ಮರಿಬಾರ್ದು.
ಇನ್ನೊಂದು ಪ್ರಶ್ನೆ ಇದೆಯಾ? ಇನ್ನು ಎರಡಿದೆಯಾ?
ಇನ್ನೊಂದಿದೆ, ಒಂದು ಎರಡಾಯ್ತು, ಇನ್ನೊಂದಿದೆ, ಇನ್ನೊಂದೇ ಇರೋದು.
ಇನ್ನು ಒಂದೇ ಇರೋದು ಒಂಥರ ಕೆ ಬಿ ಸಿ ಕ್ವಶನ್ ತರ ಇವತ್ತು.
ನಾನು ಅವರ ಚಿಕ್ಕಣ್ಣವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಚಿಕ್ಕಣ್ಣ ಅವ್ರ ಬಗ್ಗೆ ಆಕ್ಚುಲಿ ಯಾಕೆ ನಗ್ತಿದ್ದೀರಾ?
ನನ್ನ ಹೆಸರಲ್ಲೇ ನಗು ಇದೆಯಲ್ಲ ಅಂತ ಖುಷಿ ಆಯ್ತದೆ.
ಅವ್ರು ಆಕ್ಚುಲಿ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಸರ್. ಅಂದ್ರೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ಕು ಇವಾಗ ಅರ್ಥ ಮಾಡ್ಕೊಂಡಿದ್ಕು ಅವ್ರು ಸಿಕ್ಕಾಪಟ್ಟೆ ಇನ್ನೋಸೆಂಟು. ಆಮೇಲೆ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಏನೇ ಇರಲಿ ಅವ್ರು ಯಾವಾಗ್ಲೂ ಜೊತೆಲಿದ್ದಾರೆ. ಸೊ ಅವ್ರು ನನಗೆ thank you so much.
ಅವ್ರು ನಂಗೆ thank you so much.
Yeah, but he is very innocent. ಅದು ಆಕ್ಚುಲಿ ಎಲ್ಲರಿಗೂ ಗೊತ್ತು ಅವ್ರು ಯಾಕಷ್ಟು ಜನಕ್ಕೆ ಹತ್ರ ಆಗ್ತಾರೆ ಅಂದ್ರೆ ಅವ್ರು ತುಂಬಾ ಇನ್ನೋಸೆಂಟ್ ಅಂತ. ಅದನ್ನೇ ನಾನಿನ್ನೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಅದು ನಾವು ಎಂತೆಂತ ಸೆಂಟ್ ನೋಡಿದೀವಿ, ಈ ಸೆಂಟ್
ಹಾ, ಕರೆಕ್ಟ್.
ಇದು ಯಾವಾಗ್ಲೂ ಗಮ್ ಅಂತದ್ ಸರ್.
ನಮಸ್ಕಾರ ಸರ್ ಅನ್ಬಾರ್ದು ಅಷ್ಟೇ.
Very nice. ನೋಡಿ, ಮೂವರು ಕೂಡ ಒಂದು ವ್ಯಾಲಿಡ್ ಪ್ರಶ್ನೆಗಳು. ಈಗ ನೀವೇ ಬಹಳಷ್ಟು ಸಿನಿಮಾಗಳಲ್ಲಿ ಈ ಸಿನಿಮಾ ಶೂಟ್ ಆಗ್ಬೇಕಾದ್ರೆ ಚರ್ಚೆ ಮಾಡಿರ್ತೀರಾ, ಮಾತಾಡಿರ್ತೀರಾ, ಕಾಲು ಎಳ್ದಿರ್ತೀರಾ. ಆ್ಯಂಡ್ ಇವತ್ತು ಒಂದಷ್ಟು ವ್ಯಾಲಿಡ್ ಪ್ರಶ್ನೆಗಳನ್ನ ನಿಮ್ಗೆ ನೀವೇ ಕೇಳ್ಕೊಂಡ್ರಿ. ಆ್ಯಂಡ್ ನಿಮ್ಗೂ ಗೊತ್ತಾಗ್ತಿರತ್ತೆ ಈಗ ವ್ಯಾಲಿಡ್ ಎಷ್ಟು ಜೆನ್ಯೂನ್ ಆಗಿ ಆನ್ಸರ್ ಮಾಡಿದ್ದು.
ಹಂಗಿದ್ರೆ ಹಂಗಿದ್ರೆ ನೀವು ಇಷ್ಟೊತ್ತು ಕೇಳಿದ್ ವ್ಯಾಲಿಡ್ ಅಲ್ವಾ?
ಅಲ್ಲ, ನೀವು ನಾವೆಲ್ಲ
ಅದು ವ್ಯಾಲಿಡ್ ಪರ್ಸನ್ ಜೊತೆ ಇದ್ರೆ ಬರೋದು.
ನಮ್ಮಲ್ಲೂ ಒಬ್ಬ ಆಂಕರ್ ಇದ್ದಾರೆ ಅಂತ ತೋರ್ಸ್ಕೊಡ್ತಿರೋದು.
ಹಾ ನೋಡಿ ಹೇಳಿ.
ಅದಲ್ಲ,
ಹಾ, ಅದು
ಇಲ್ಲ, ನೀವು ಕೇಳಿಸ್ಕೊಂಡಿಲ್ಲ. ಸರ್ ರಿಪೀಟ್ ಮಾಡಿ ಸರ್.
ನಮ್ ನಮ್ ಪಿಕ್ಚರ್ಲು ಡೈಲಾಗ್ ಆಯ್ತು, ಅದಕ್ಕೆ ಕೇಳಿದೆ.
ಯಾವ್ದೇ ಸರ್, ಇನ್ನೊಂದು ಇನ್ನೊಂದು
ನೀವು ಇಷ್ಟೊತ್ತು ವ್ಯಾಲಿಡ್ ಕ್ವಶನ್ ಕೇಳಿದ್ರಿ ಅಂತ.
ಅವರು
ಹಾ, ಯಾವ ಹೇಳಿ.
ಯಾವ್ದ್ರ ರೀತಿಯಲ್ಲಿ
ಅಯ್ಯೋ ಕ್ಷಮಿಸಿ.
ಅಂದ್ರೆ ವ್ಯಾಲಿಡ್ ಪರ್ಸನ್ ಜೊತೆ ಕೂತಾಗ ವ್ಯಾಲಿಡ್ ಕ್ವಶನ್ಸ್ ನಾವು ಕೇಳ್ತೀವಿ ಅಂತ ಹೇಳಿ.
ಒಂದೇ ಒಂದ್ಸಲ ಹೇಳ್ತಾರೆ ಸರ್ ಇನ್ನೊಂದು.
ಅಯ್ಯೋ ದೇವರೇ ನೀನು ಇದ್ದರೆ ಇಂಥ ನೋ ಅಲ್ಲ, ನಾನು ಹಾಡು ಹೇಳ್ತಾ ಇದ್ದೀನಿ, ನಾನು ಸಿಂಗರು ಕೂಡ ಅಲ್ವಾ ನಾನು.
ಹೌದು, we are enjoying. ಹಾ,
ಇಂಥ ನೋವು ಪಾಪಿಗೂ ಕೊಡಬೇಡ ಅಷ್ಟೇ.
ನೀ
ಎಸ್, ಚೆನ್ನಾಗಿ ಆಡಿದ್ರು. ಇದನ್ನು ಕೂಡ ಬೇಸರದಲ್ಲಿ ಹೇಳಿದ್ರು.
Thank you.
It's okay. ಈಗ ಕನ್ನಡ ಸಿನಿಮಾ ಅಂತ ಬಂದ ತಕ್ಷಣ ನಿಮ್ಗೆ ತಕ್ಷಣಕ್ಕೆ ಒಂದು ಸಿನಿಮಾ ನೆನಪಾಗುತ್ತೆ, ಒಂದು ಹಾಡು ಅಂಡ್ ಒಬ್ರು ಹೀರೋ ಹೇಳೋದಂದ್ರೆ ಒಂದು ಡೈಲಾಗ್
ಇಬ್ಬರು
ಅಲ್ಲ, ಕನ್ನಡ ಸಿನಿಮಾ ಅಂತ ಬಂದರೆ
ಹಾಡ್ಬೇಕು, ಸಿನಿಮಾ ಹೆಸರು ಹೇಳ್ಬೇಕು, ಹಾಡು ಯಾವ್ದು ಫೇವ್ರೇಟ್ ಅದನ್ನ ಹಾಡ್ಬೇಕು.
ಹಾಂ ಹಾಂ ನಾನು ನಾನು ಅದಕ್ಕಿಂತ ಮುಂಚೆ ನಾನೊಂದು ಹೇಳ್ಬಿಡ್ತೀನಿ.
ಹ್ಮ್
ಕನ್ನಡ ಸಿನಿಮಾ ಅಂತ ಬಂದರೆ ಒಬ್ಬರಲ್ಲ.
ಹ್ಮ್
ಈಗ ನಮಗೆ ಇವತ್ತು ನಾವಿಲ್ಲೆಲ್ಲೋ ಕೂತ್ಕೊಂಡು ನಾನು ಒಬ್ಬ ಒಂದು ಕೂಲಿ ಕೆಲಸ ಮಾಡೋನು ಬಂದು ಹೀರೋ ಆಗಬೇಕು ಅಂದರೆ ಅದಕ್ಕೆ ಹಿಂದೆ ಕಟ್ಟಿರೋಂಥ ಪರಿಶ್ರಮ, ಹಿಂದೆ ದುಡ್ದಿರೋಂಥ ತುಂಬ ಜನ ಇದ್ದಾರೆ.
ಕರೆಕ್ಟ್.
ಸೊ ಕನ್ನಡ ಕನ್ನಡ ಸಿನಿಮಾ ಅಂದರೆ ಒಬ್ಬರ ಹೆಸರು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಮ್ಮ ನಮ್ಮ ಹಿಂದೆ ಎಷ್ಟು ಸಿನಿಮಾಗಳಿದ್ದಾವೆ, ಎಷ್ಟೋ ಜನಕ್ಕೆ ಮಾದರಿಯಾಗಿರೋಂಥ ಸಿನಿಮಾಗಳಿದ್ದಾವೆ. ಈಗ ರೀಸೆಂಟ್ದೇ ತೊಗೊಂಡ್ರೆ ನಮಗೆ ರಾಜ್ಕುಮಾರ್, ಅಪ್ಪು ಸರ್ದು, ಅವಾಗ ಎಷ್ಟೋ ಜನ ಅನಾಥಾಶ್ರಮಗಳದ್ದು, ಈ ವೃದ್ಧಾಶ್ರಮಗಳದ್ದು ಬಿಟ್ಟಿದ್ದವರೆಲ್ಲ ವಾಪಸ್ ಕರ್ಕೊಂಡೋಗಿದ್ದಾರೆ. ಮತ್ತು ಇವಾಗ ಕಾಟೇರನ್ನು ತೊಗೊಂಡ್ರೆ ರೈತರ ಬಗ್ಗೆ ಒಂದೇನೋ ಹಂಗೆ ಒಂದೊಂದು ಸಿನಿಮಾದಲ್ಲೂ ಒಂದೊಂದು ಥರದ ಕಂಟೆಂಟು. ಹಿಂದೆ ನಾವು ನಮ್ಗೆ ಗೊತ್ತಿಲ್ಲ, ಕೇಳಿದ್ವಿ ಬಂಗಾರದ ಮನುಷ್ಯ ಅಂತ.
ಹ್ಮ್
ನಮಗೆ ಅವಾಗೆಲ್ಲ ಸಿನಿಮಾ ಗಾಳಿಗಂಧನೂ ಗೊತ್ತಿಲ್ಲ. ಅವಾಗ ಎಷ್ಟೋ ಜನ ಎಜುಕೇಟೆಡ್ಗಳು ವಾಪಸ್ ಹೋಗಿ ಊರಿಗೆ ಹೋಗಿ ವ್ಯವಸಾಯ ಮಾಡೋಕ್ಕೆ ಶುರು ಮಾಡಿದ್ರಂತೆ.
ದುಡಿಯೋದಕ್ಕೆ ಶುರು ಮಾಡ್ತಾರೆ.
ಆ ಭೂತಯ್ಯನ ಮೊಮ್ಮಗ, ಅಯ್ಯೋ ಅದು ಒಂಥರ ಬೇರೆನೇ ಪ್ರಪಂಚ ಕಟ್ಕೊಡ್ತು. ಮತ್ತು ನಾಗರ ಅದೊಂದು ಆ ಕಾಲಕ್ಕೆ ಒಂದು ಎಂಥ ಲವ್ ಸ್ಟೋರಿ, ಒಂದು ರಂಗನಾಯಕಿ. ಈಗ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಅಂತ ತೊಗೊಂಡ್ರೆ ಒಂದು ಕೆ ಜಿ ಎಫ್, ಒಂದು ಡಿವೈನ್ ಅಂತ ತೊಗೊಂಡ್ರೆ ಒಂದು
ನಿಜ,
ಕಾಂತಾರ.
ಕಾಂತಾರ. ಸೊ ಹಿಂಗೆ ಹೇಳ್ತಾ ಹೋದ್ರೆ ಹಿಂಗೆ ಇದಾವೆ. ಸೊ ನಾವು ಒಂದು ಹೇಳಕ್ ಸಾಧ್ಯನೇ ಇಲ್ಲ. ಹಂಗಾಗಿ ಈ ನಿಮ್ಮ ಪ್ರಶ್ನೆಗೆ ನಾನು ಅರ್ಹನೇ ಅಲ್ಲ.
ವೆರಿ ನೈಸ್. ಓಕೆ, ಒಂದು ಹಾಡು ನಿಮಗೆ ಇಡೀ ನಮ್ ತುಂಬಾ ನೆನ್ಪು ಮಾಡ್ಕೊಳ್ತೀನಿ, ಹಾಡ್ತಾ ಇರ್ತೀನಿ ಆಗಾಗ ಅನ್ನೋದಾದ್ರೆ ಯಾವ ಹಾಡು?
ಆ ನನಗೆ ಆಗ್ತದೆ.
ಅದು ಪಂಚರಂಗಿ ಪುಟ್ಟ ಅದ್ ಜಾಸ್ತಿ ಹೇಳ್ತಿರ್ತಾರೆ.
ನಾನು ತುಂಬ ಸಾಂಗ್ಗಳು
ಹೌದಾ? ಹಾಡಿ ಒಂದ್ಸಲ.
ಇವಾಗ ಸದ್ಯಕ್ಕೆ ನನಗೆ ನೀನು ಅಷ್ಟೇ
ತುಂಬ ಸಾಂಗ್ಗಳು ನೆನಪಾಗತ್ತೆ.
ಹ್ಮ್,
ನೆನಪಾಗಿರೋದು.
ಏನು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಾಂಗ್ಗಳು ಇಷ್ಟ ನನಗೆ. ನಾನೊಂಚೂರು ಆ ಸಂಗೀತ ಪ್ರಿಯ ಕೇಳೋದ್ರಲ್ಲಿ.
ಹಾಡ್ತಾನೇ ಇರ್ತಾರೆ.
ಕೆರೋಕೆ ಯಾವಾಗ್ಲೂ ಪಾರ್ಟಿ ಅಂದ್ರೆ ಅದು.
ಆಮೇಲೆ ಮ್ಯೂಸಿಕ್ಗೆ ಸೋಲ್ದೇ ಇರೋರು ಯಾರೂ ಇಲ್ಲ. ನಿಮಗೆ ಕೆಲವ್ರು ಕಾಮಿಡಿ ಇಷ್ಟ ಆಗದೇ ಇರ್ಬೋದು, ಕೆಲವ್ರು ಮಾಸ್ ಇಷ್ಟ ಆಗ್ಬೋದು, ಕೆಲವ್ರು ಲವ್ ಇಷ್ಟ ಆಗ್ಬೋದು, ಬಟ್ ಮ್ಯೂಸಿಕ್ ಎಲ್ರಿಗೂ ಇಷ್ಟ ಆಗುತ್ತೆ, ಯೂನಿವರ್ಸಲ್ ಅದು.
ಯೂನಿವರ್ಸಲ್.
ಹೌದು. ಸೊ ನಿಮ್ಗೆ ಫೇವ್ರೆಟ್ ಅಂತ ಒಂದು ಹಾಡನ್ನ ನೀವು ಹಾಡೋದಾದ್ರೆ?
ಉಷಯ ರಂಗಿನಲ್ಲಿ ತೃಷಯ ನೋಟದಲ್ಲಿ ಕವಿಯ ಬಳಿಗೆ ಬಂದು, ಉಷಯ ರಂಗಿನಲ್ಲಿ ತೃಷಯ ನೋಟದಲ್ಲಿ ಕವಿಯ ಬಳಿಗೆ ಬಂದು, ಕಾವ್ಯದ ಒಳಗೆ ಕುಳಿತಳು, ಮನದ ಒಳಗೆ ನೆನೆದಳು, ಕಲಕಲಗೊಂಡವು ತ್ರಿಪದಿ ಪದಗಳು ಪರವಶಗೊಂಡವು, ಸಕಲ ಋತುಗಳು ಇರುಳು ಸರಿದು ಬೆಳಕು ಹರಿದು, ಕನಸು ಮುಗಿದು ಮನಸ್ಸು ಜಿಗಿದು, ಸರಿಗಮಪ ಪದನಿಸ ಸಂಚಾರದಲ್ಲಿ ಮೇಘ ಬಂತು ಮೇಘ ಮೇಘ ಬಂತು ಮೇಘ ಮೇಘ ನಿಲಯ ಮೇಘ ಮೇಘ ಮಂದರ ಮೇಘ.
ಅಣ್ಣವ್ರ ಹಾಡ ಹಾಡಿದ್ದು ಅಂಬರೀಷ್ ಅವ್ರಿಗೆ, ಸುಧಾರಾಣಿ ಅವ್ರ heroine.
ಹ್ಮ್ yes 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 yes
ಹೌದು,
ಮದುವೆ ಆದ ನಂತರ ಫಸ್ಟ್ ಹಾಡು ಅವ್ರಿಗೆ ಆ ಹಾಡನ್ನ ಹಾಡಿದ್ರಿ.
yes
ವೆರಿ ನೈಸ್, ತುಂಬಾ ಚೆನ್ನಾಗಿ ಹಾಡ್ತೀರಿ ನೀವು.
ಅದಕ್ಕೆ ಸಿಂಗರ್ ಆಗಿರೋದು ನಾನು.
ಅನ್ಕೊಂಡೆ ನೀವು ಇದನ್ನೇ ಹೇಳ್ತೀರ ಅಂತ. ಅಂಡ್ ನಿಮ್ಮ ಫೇವ್ರೆಟ್ ಸಾಂಗ್?
ನನಗೆ
ನನಗೆ ನೀ ನಾನು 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 ಯಾಕೆ ಹೇಳಲಿಲ್ಲ, ಅವ್ರಾರು ಹೇಳಲಿ ಅಂತ ನಾನು, ಬಟ್ ಅದೇ ಹೇಳಿದ್ರು ಕರೆಕ್ಟ್ ನೋಡ್ರಿ.
ಹ್ಮ್ ಫೇವ್ರೆಟ್ ಸಿನಿಮಾ ಉಪಾಧ್ಯಕ್ಷ, ಫೇವ್ರೆಟ್ ಸಾಂಗ್ ನನಗೆ ನೀನು. ಇವಾಗ ಎಸ್
ಹಾಡಿ ಹಾಡಿ ಹಾಡಿ.
ಹಾಡಿ ಹಾಡು
ಬರಲ್ಲ ನಂಗೆ ಹಾಡಕ್ಕೆ.
ಏ you sing, I know.
ಹಾಡಮ್ಮ, ಹಾಡು ಹಾಡು ಮಲೈಕಾ ಹಾಡು.
ಜೊತೆಗೆ ಹಾಡಿ, ಹಾಡಿ ಜೊತೆಗೆ.
Hmm
ನನಗೆ ನೀನು ನಿನಗೆ
ನನಗೆ ನೀ ನೀನು ಐ ನನಗೆ ನೀನು ಅನ್ಬೇಕು. ನಾನು ಹಂಗಲ್ಲಮ್ಮ, ಹಿಂಗೆ ಅಂತ ನಾನು ಹೇಳ್ಕೊಡ್ತೇನೆ.
ಹಾಡಿ.
ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ, ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ, ಹೆಸರು ಬರೆದ ಗೆಳೆಯ ಗೆಳೆಯ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ, ಉಸಿರು ಜೊತೆಗೆ ಹೋಗಲಿ, ಜೊತೆಗಿರು ಪ್ರತಿದಿನ
ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ, ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ, ಹೆಸರು ಬರೆದ ಮಗುವಿನ.
ಮನಸ್ಸಿನ.
ನಿಮ್ದು ಒಳ್ಳೆ ಆಯ್ಕೆ sir.
Thank you, thank you, thank you.
ನೋಡಿ, ಒಳ್ಳೆ ಹಾಡಿಸ್ಬಿಟ್ರಿ, ಚೆನ್ನಾಗಿ ಕುಣಿದಿದ್ದಾರೆ, ಒಳ್ಳೆ ಡೈಲಾಗ್ಸ್ ಇದೆ, ಕಾಮಿಡಿ ಇದೆ, ಫುಲ್ ಪ್ಯಾಕೇಜ್ ಸಿನಿಮಾ ಇದು.
ಅವ್ರಿಗೆ ಎಲ್ಲ ಟ್ಯಾಲೆಂಟ್ ಇದೆ.
ನಿಜವಾಗ್ಲೂ ಬಹಳ ಖುಷಿ ಆಗ್ತದೆ. ಈಗ ಹೇಳ್ದಂಗೆ full package movie twenty sixth release ಆಗ್ತಾ ಇದೆ ರಿಪಬ್ಲಿಕ್ ಡೇ ದಿವಸ. And thank you so much ಇಷ್ಟೊತ್ತು ನಮ್ಮ ಜೊತೆ ಇದ್ದು ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ ಆ್ಯಂಡ್ ಕ್ಯೂರಿಯಾಸಿಟಿ ಜಾಸ್ತಿ ಮಾಡಿದ್ರಿ ಸಿನಿಮಾ ಬಗ್ಗೆ. And all the very best ನಿಮ್ಮ ಫಸ್ಟ್ ಮೂವಿ. ಎಲ್ಲ ಮೂವಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಇಷ್ಟಪಟ್ಟಿದ್ದಾರೋ ಒಬ್ಬ ಹೀರೋ ಆಗಿನೂ ಕೂಡ ಜನರಿಗೆ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅನಿಸ್ತದೆ. All the very best.
Thank you so much. ಗಣರಾಜ್ಯೋತ್ಸವಕ್ಕೆ ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಬರ್ತಾ ಇದೆ, ಮಿಸ್ ಮಾಡಬೇಡ್ರಿ, ದಯವಿಟ್ಟು ನೋಡಿ ಬೆಳೆಸಿ.
And Malaika ಅವರೇ, ನಿಮಗೂ ಕೂಡ very special all the best. ಯಾಕಂದ್ರೆ ಫಸ್ಟ್ ಮೂವಿ ಸೊ ಹಿಟ್ ಆಗಲಿ, ನಿಮಗೆ ಪ್ಯಾಷನ್ ಅಂತ ಹೇಳಿದ್ರೆ ಇದೇ ತರ ನಿಮ್ಮ ಸಿನಿಮಾ ಜರ್ನಿ ಮುಂದೆ ಬರಲಿ. All the very best.
Thank you, thank you so much.
And ಕೊನೆಯದಾಗಿ ನೀವೇನು ಹೇಳ್ತೀರಾ?
ಜನವರಿ ಇಪ್ಪತ್ತಾರಕ್ಕೆ Namma Cinima ಉಪಾಧ್ಯಕ್ಷ ಬರ್ತಾ ಇದೆ. ಎಲ್ಲರ ಪ್ರೀತಿ, ಹಾರ್ಡ್ ವರ್ಕ್, ಡೆಡಿಕೇಶನ್ ಎಲ್ಲ ಇದ್ರೊಳಗಿದೆ ಇಡೀ ಟೀಮ್ದು. ಸೊ ದಯವಿಟ್ಟು ಜನವರಿ ಇಪ್ಪತ್ತಾರಕ್ಕೆ ನಿಮ್ಮ ಚಿತ್ರ ನಿಮ್ಮ ಹತ್ರ ಅಥವಾ ದೂರ ಎಲ್ಲೇ ಇರಲಿ ಚಿತ್ರಮಂದಿರಕ್ಕೆ ನಿಮ್ಮ ಫ್ಯಾಮಿಲಿ ಸಮೇತ ದಯವಿಟ್ಟು ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ.
ಅನಿಲ್ ಸರ್, ನಿಮಗೂ ಕೂಡ ಆಲ್ the very best. ಉಪಾಧ್ಯಕ್ಷನ ಕರ್ಕೊಂಡು ಬರ್ತಾ ಇದ್ರಿ, ಫುಲ್ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಹೇಳ್ತಿದ್ರಿ.
Thank you,
ಅದೇ ಥರ ಜನರಿಗೆ ಸಿನಿಮಾ ಇಷ್ಟ ಆಗಲಿ ಆ್ಯಂಡ್ ಕನ್ನಡ ಸಿನಿಮಾ ಇದೇ ಥರ ಬೆಳೀತಾ ಹೋಗ್ಲಿ. ನಿಮಗೆ ಆಲ್ the very best. ಇದೇ ಥರ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಡ್ತಾ ಹೋಗಿ.
thank you, thank you so much. Thank you, thank you, thank you, thank you.
All the very best. ನೀವೇನು ಹೇಳ್ತೀರಾ?
Same, ನಮ್ಮೆಲ್ಲರದ್ದು ಒಂದೇ ಡೈಲಾಗು. ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬರ್ತಿದೆ ಬರ್ತಿದ್ದಾರೆ. ಹೋಗಿ ನೋಡಿ, ಹರಸಿ ಹಾರೈಸಿ, ಆಶೀರ್ವದಿಸಿ. ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ. ಬೇಸಿಕಲಿ ಈ ಸಿನಿಮಾ ಫ್ಯಾಮಿಲಿ ಮಕ್ಕಳಿಗೋಸ್ಕರನೇ ನಾವು ತುಂಬಾ ಪ್ರೀತಿಯಿಂದ ಮಾಡಿದ್ದು.
ಹೌದು.
ಚಿಕ್ಕ ಮಕ್ಕಳಿಂದ ದೊಡ್ಡವರೆಗೂ ಯಾವುದೇ ರೀತಿ ಮುಜುಗರ ಇಲ್ಲದೆ ಕುಟುಂಬ ಸಮೇತರಾಗಿ ಎಲ್ಲ ಹೋಗಿ ನೋಡೋಂಥ ಸಿನಿಮಾ ಇದೇ ಇಪ್ಪತ್ತಾರು ಜನವರಿ. ಎಲ್ಲರೂ ನೋಡಿ, ಖಂಡಿತ ನಾವೆಲ್ಲೂ ಸುಳ್ಳು ಹೇಳಿಲ್ಲ. ನೀವು ಖುಷಿ ಪಡ್ತೀರಾ, ಎಂಜಾಯ್ ಮಾಡ್ತೀರಾ. ನಿಮ್ಮ blessings ಇರಲಿ.
Thank you, thank you so much.
Thank.
Thank you.
Thank you.
Yes, ನೋಡಿದ್ರಲ್ಲ, ನಿಜವಾಗ್ಲೂ upadhyaksha movie ಏನಿರ್ಬೋದು ಉಪಾಧ್ಯಕ್ಷದಲ್ಲಿ, ಸೊ ಅಧ್ಯಕ್ಷ ಸೇಮ್ ಕಂಟಿನ್ಯೂ ಆಗುತ್ತಾ ಅಥವಾ ಡಿಫ್ರೆನ್ಸ್ ಇರುತ್ತಾ, ಅದೆಲ್ಲದಕ್ಕೂ ಕೂಡ ನೀಟಾಗಿ ಆನ್ಸರ್ ಕೊಟ್ಬಿಟ್ರು. ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮೂವಿ, ಪೈಸಾ ವಸೂಲ್ ಮೂವಿ ಅಂತ ಹೇಳ್ಬೋದು. ಸೊ ನೀವು ಕೂಡ ಮಿಸ್ ಮಾಡದೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಹೋಗಿ ಉಪಾಧ್ಯಕ್ಷ ಮೂವಿನ ನೋಡಿ, ಹಾಗೆ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ಇದ್ವಿ. And thanks for watching.